ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈ ವಿಡಿಯೋದಲ್ಲಿ ಮಕ್ಕಳ ನಾವು ಪ್ರಥಮ ಭಾಷೆ ಕನ್ನಡ ವಿಷಯದ ಆಲ್ರೆಡಿ ನಾನು ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೂರ್ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ನ ವಿತ್ ಆನ್ಸರ್ಸ್ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀವಿ. ಸೊ ನೀವು ಅದನ್ನು ಸಹ ನೋಡಿದ್ದೀರಾ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತೀರಾ ಅವೆಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹೋಗಿ ಅದನ್ನು ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಮಕ್ಕಳು. ಸೊ ಹಾಗಾಗಿ ಅದು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಲಿಕ್ಕೆ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಪ್ರಥಮ ಭಾಷೆ ಕನ್ನಡ ಒಟ್ಟಾರೆ ನೂರು ಅಂಕಗಳಿಗೆ ಎಕ್ಸಾಮ್ ನಡೆಯುವಂಥದ್ದು. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಒಟ್ಟಾರೆ ಇಲ್ಲಿ ಆರು ಪ್ರಶ್ನೆಗಳಿದ್ದಾವೆ. ಫಸ್ಟ್ ಮೇನ್, ಕನ್ನಡ ವರ್ಣಮಾಲೆಯಲ್ಲಿನ ಸ್ವರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಸ್ವರಗಳ ಸಂಖ್ಯೆ ನಮಗೆ ಗೊತ್ತಿದೆ, ಆಬ್ವಿಯಸ್ಲಿ ಹದಿಮೂರು. ಸೊ ನಿಮಗೆ ಪ್ರತಿಯೊಂದನ್ನು ಕಲ್ತ್ಕೊಂಡಿರಿ, ವ್ಯಂಜನಾಕ್ಷರಗಳೆಷ್ಟು, ಅವರ್ಗೀಯ ವ್ಯಂಜನಗಳೆಷ್ಟು, ಸ್ವ ಅನುನಾಸಿಕಗಳೆಷ್ಟು. ಸೊ ಗ್ರಾಮರ್ ಪಾರ್ಟನ್ನು ನೀಟಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಸೆಕೆಂಡ್, ಅಂಗೈ ಪದ ಈ ಸಮಾಸಕ್ಕೆ ಉದಾಹರಣೆ. ಸೊ ಅಂಗೈ ಅನ್ನೋದು ಯಾವ ಸಮಾಸ? ಅಂಶ ಸಮಾಸ, ಕರ್ಮಧಾರೆ ಸಮಾಸ, ತತ್ಪುರುಷ ಸಮಾಸ, ಬಹುರ್ವಿ ಸಮಾಸ ಇದೆ. ಸೊ ಅದು ಬಂದು ಅಂಶಿ ಸಮಾಸಕ್ಕೆ ಬರ್ತದೆ ಅಂಗೈ ಅನ್ನೋದು, ಆಪ್ಷನ್ ಎ. ನೆಕ್ಸ್ಟ್ ದೇವಾಲಯ ಈ ಸಂಧಿಗೆ ಉದಾಹರಣೆಯಾಗಿದೆ. ದೇವ ಪ್ಲಸ್ ಆಲಯ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿರೋದು, ಆಪ್ಷನ್ ಬಿ. ನೆಕ್ಸ್ಟ್ ಶರಣರನ್ನು ಪದದಲ್ಲಿರುವ ವಿಭಕ್ತಿಯ ಹೆಸರು. ಸೊ ನಮಗೆ ಪ್ರಥಮ ದ್ವಿತೀಯ ಎಲ್ಲ ಗೊತ್ತಿರಬೇಕು. ಸೊ ಅದು ದ್ವಿತೀಯ ವಿಭಕ್ತಿಗೆ ಬರ್ತದೆ ಅನ್ನು ಅನ್ನೋದು, ಹಾಗಾಗಿ ಆಪ್ಷನ್ ಬಿ ದ್ವಿತೀಯ ರೈಟ್ ಆನ್ಸರ್. ನೆಕ್ಸ್ಟ್ ವರ್ತಮಾನ ಕಾಲದ ಕ್ರಿಯಾಪದ ತಿನ್ನುತ್ತೇವೆ, ತಿಂದನು, ತಿನ್ನುವೆನು, ತಿಂದರು. ಆರನೇದು ಶಿಲ್ಪಿಗಳು ಶಿಲೆಗಳಿಂದ ಗುಡಿಯನ್ನ ಕಟ್ಟಿದರು. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಯಾವುದು? ಶಿಲ್ಪಿಗಳು ಶಿಲೆಗಳಿಂದ ಗುಡಿಯನ್ನ ಕಟ್ಟಿದರು. ಸೊ ಹಾಗಾಗಿ ಕೆಲಸ ಅಲ್ಲಿ ಕಟ್ಟಿದರು ಅನ್ನೋದೇ ಕ್ರಿಯಾಪದ, ಹಾಗಾಗಿ ಆಪ್ಷನ್ ಡಿ ಕಟ್ಟಿದರು right answer. Next second main, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ. ಮ್ಯಾಲೆ ಮೇಲೆ, ಹ್ಯಾಂಗ ಅಂದ್ರೆ ಹೇಗೆ, ನಂಬಿಕೆ ಅಪನಂಬಿಕೆ, ಸ್ಥಾವರ, ಸೊ ಅದು ವಿರುದ್ಧ ಪದವನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ದುರ ಕಾಳಗ, ಘೃತ ಡ್ಯಾಶ್, ಸಕ್ಕದ ಸಂಸ್ಕೃತ, ಚದುರ ಡ್ಯಾಶ್. ಸೊ ಹಾಗಾಗಿ ಪದಗಳಿರುವ ಸಂಬಂಧವನ್ನು ನೋಡಿ ಬರೀರಿ, ಏಕೆಂದರೆ ನಾಲ್ಕು ಅಂಕಗಳು ನಿಮಗೆ ಆ ಪ್ರಶ್ನೆಯಲ್ಲಿ ಸಿಗ್ತದೆ ಮಕ್ಕಳ.
ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. ಸೊ ಎಲ್ಲ ಪ್ರಶ್ನೆಗಳನ್ನು ಮಾರ್ಕ್ ಮಾಡ್ಕೊಳ್ಳಿ, ಯಾಕೆಂದರೆ ಮಕ್ಕಳ ಸೊ ಇದೇ ಕ್ವಶನ್ ಪೇಪರು ಸಹ ಬರ್ಬೋದು. ಯಾಕೆಂತ ಹೇಳಿದ್ರೆ ನಾವು ಕೊಡ್ತಿರೋಂಥ ಎಷ್ಟೋ ಮಾಡೆಲ್ ಕ್ವಶನ್ ಪೇಪರು ನಿಮ್ಮ ಎಕ್ಸಾಮ್ಗೆ ಬರುವ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಸಂಪೂರ್ಣವಾಗಿ ನೋಡಿ ಇದರ ಉಪಯೋಗವನ್ನು ನೀವು ಪಡ್ಕೊಳ್ಳಿ ಮಕ್ಕಳ. ಹನ್ನೊಂದನೇ ಪ್ರಶ್ನೆ, ಜಯಪುರದ ಸಮೀಪದಲ್ಲಿರುವ ಖಗೋಳ ವಿಜ್ಞಾನದ ಪರಿಶೀಲನಾಲಯದ ಹೆಸರೇನು? ಹನ್ನೆರಡನೇದು, ರಾಜನಿಗೆ ಮಹತ್ತವಾದ ಶ್ರೇಯಸ್ಸನ್ನ ತಂದುಕೊಡಬಲ್ಲವನು ಯಾರು? ಹದಿಮೂರನೇದು, ಅಧಿಕಾರಿಗಳ ಕರ್ತವ್ಯ ಯಾವುದೆಂದು ಬಸವಣ್ಣನವರು ಹೇಳಿದರು. ಹದಿನಾಲ್ಕನೇದು, ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಯಾವುದು? ಹದಿನೈದನೇದು, ಅಭಯ ರುಚಿಯ ಸೋದರಿಯ ಹೆಸರೇನು? ಹದಿನಾರನೇದು, ನಿನ್ನ ಮುತ್ತಿನ ಸತ್ತಿಗೆಯನ್ನಿತ್ತು ಸಲಹು ಎಂದು ಗಾನರಾಣಿಯರು ಯಾರಿಗೆ ಹೇಳಿದರು? ಹದಿನೇಳನೇದು, ತಿಪ್ಪಣ್ಣನವನ್ನು ಕಪ್ಪನೆ ಬಲವಾಗಿ ಹಿಡಿದುಕೊಂಡವರು ಯಾರು? ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸಲ್ಲಿ ಕೇಳುವಂತಹ ಪ್ರಶ್ನೆಗಳು ಮಕ್ಕಳ. ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಬರೆದು ಪ್ರಾಕ್ಟೀಸ್ ಮಾಡಿ. ಆ್ಯಂಡ್ ನಾನು ನಿಮ್ಗೆ ಹೇಳೋದು, ವಿಡಿಯೋ ನೋಡೋದ್ರಿಂದ ನಿಮಗೆ ಏನೂ ಯೂಸ್ಫುಲ್ ಆಗಲ್ಲ. ಜಸ್ಟ್ ನಿಮಗೆ ಹೋಗೋದು ಈ ಪ್ರಶ್ನೆಗಳು ಬರ್ತವೆ, ಬಟ್ ನೀವು ಬರೆದು ಪ್ರಾಕ್ಟೀಸ್ ಮಾಡಿದ್ರೇ ನಿಮ್ಮ ಎಕ್ಸಾಮ್ಗೆ ಯೂಸ್ಫುಲ್ ಆಗುವಂಥದ್ದು. ಆಗ ನೆನಪಿನಲ್ಲಿ ಇಟ್ಕೊತೀರ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. ಹದಿನೆಂಟನೇ ಪ್ರಶ್ನೆ, ದೂತನು ಹೇಗಿರಬೇಕು? ಹತ್ತೊಂಬತ್ತನೇದು, ರಾಧಾಕೃಷ್ಣ ಅವರ ವೇಷಭೂಷಣಗಳ ಬಗ್ಗೆ ಬರೆಯಿರಿ. ಇಪ್ಪತ್ತನೇ ಪ್ರಶ್ನೆ, ಶಿಕ್ಷಣದ ಮಹತ್ವವನ್ನು ಕುರಿತು ರಾಧಾಕೃಷ್ಣನ್ ಅವರು ಏನು ಹೇಳಿದ್ದಾರೆ? ಇಪ್ಪತ್ತೊಂದನೇದು, ಸ್ವಾಮಿಯವರ ಸಂಶೋಧನೆಯ ಆಸಕ್ತಿ ಹೇಗಿತ್ತು? ಇಪ್ಪತ್ತೆರಡನೇ ಪ್ರಶ್ನೆ, ಕನ್ನಡಿಗರ ವಿಶೇಷತೆಯನ್ನು ಶ್ರೀ ವಿಜಯ ಹೇಗೆ ಸಾರಿದ್ದಾನೆ? ಇಪ್ಪತ್ತ್ಮೂರನೇದು, ಕನ್ನಡ ಮತ್ತು ಸಂಸ್ಕೃತ ಭಾಷಾ ಬಳಕೆಯ ಬಗ್ಗೆ ನಯಸೇನ ಏನು ಹೇಳುತ್ತಾನೆ? ಇಪ್ಪತ್ನಾಲ್ಕನೇದು, ಭೂಮಿಯ ಆಕಾಶದಲ್ಲಿ ಪುಟ್ಟ ಹಕ್ಕಿಗೆ ಯಾರ ಭಯವಿದೆ? ಇಪ್ಪತ್ತೈದನೇದು, ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧ ಸಿದ್ಧರಾಗಿದ್ದರು? ಇಪ್ಪತ್ತಾರನೇದು, ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನ ಹೇಗೆ ಹೊಗಳಬೇಕೆಂದು ಕವಿ ಬಯಸುವನು? ಇಪ್ಪತ್ತೇಳನೇದು, ನನ್ನಾಸೆ ಕವನದಲ್ಲಿ ಕವಯತ್ರಿಯವರ ಆಸೆಗಳೇನು? ಸೊ ಇದಿಷ್ಟು ಮಕ್ಕಳ ಮೂರ್ನಾಲ್ಕು ವಾಕ್ಯದಲ್ಲಿ ಬರುವಂತಹ ಪ್ರಶ್ನೆಗಳಾಗಿರ್ತದೆ. ನೆಕ್ಸ್ಟ್ ಫಿಫ್ತ್ ಮೇನಿಗೆ ಬಂದರೆ, ಕವಿ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಬಿರುದನ್ನು ವಾಕ್ಯ ರೂಪದಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ನಿಮಗೆ ಇಬ್ಬರು ಕವಿಗಳ ಬಗ್ಗೆ ಕೊಡ್ತಾರೆ. ಸೊ ಇಲ್ಲಿ ಶಿವರಾಮ ಕಾರಂತ್ ಮತ್ತೆ ರಾಘವಾಂಕ, ಸೊ ಇವರ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳ. ಸೊ ಅವರ ಸ್ಥಳ, ಕಾಲ, ಕೃತಿ ಎಲ್ಲವನ್ನ ವಾಕ್ಯ ರೂಪದಲ್ಲಿ ಬರೆಯಿರಿ. ಆರು ಅಂಕಗಳು ಮಿಸ್ ಮಾಡ್ಕೋಬೇಡಿ ಈ ಮೇನಲ್ಲಿ. ನೆಕ್ಸ್ಟ್ ಆರನೇ ಮೇನು, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೀರಿ. ಸೊ ಆಬ್ವಿಯಸ್ಲಿ ಮಕ್ಕಳ ಇದು ಕಂದ ಪದ್ಯಕ್ಕೆ ಬರ್ತದೆ, ನಿಮ್ಗೆ ಅದು ನೆನ್ಪಿಟ್ಕೊಂಡಿರಿ. ಎರಡು ಲೈನನ್ನು ಬಂದಿದೆ ಅಂದರೆ ಅದು ಕಂದ ಪದ್ಯಕ್ಕೆ ಬಂದಿರ್ತದೆ ಮಕ್ಕಳ. ಸೊ ನೀವು ಹಾಕಿ ಮಲ್ಲಿಗೆ ಎಲ್ಲದೆ ಸಂಪಗೆ ಎಲ್ಲದೆ ದಾಳಿಂಬ ಮಲ್ಲದೊಪ್ಪುವ ಚೆಂದ. ಸೊ ಇದನ್ನು ನೀವು ಲಘು ಗುರುವನ್ನು ಹಾಕಿ ಮಕ್ಕಳ ಪ್ರಸ್ತಾರವನ್ನು ಹಾಕಿ ಗಣ ವಿಭಾಗ ಮಾಡಿದಾಗ ನಾಲ್ಕು ನಾಲ್ಕು ಬರ್ತದೆ. ಹಾಗಾಗಿ ಇದು ಒಂದು ಕನ್ ಕಂದ ಪದ್ಯಕ್ಕೆ ಬರುವಂತಹ ಒಂದು ಉದಾಹರಣೆಯಾಗಿದೆ. ನೆಕ್ಸ್ಟ್ ಏಳನೇ ಮೇನು, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ಸೊ ಇಲ್ಲಿ ಗೀಜಗನ ಗೂಡನ್ನ ತೊಟ್ಟಿಲಿಗೆ ಹೋಲಿಸ್ತಾ ಇದ್ದಾರೆ, ಹಾಗಾಗಿ ಹೋಲಿಕೆ ಆಗಿರೋದ್ರಿಂದ ಇದು ಒಂದು ಉಪಮಾಲಂಕಾರಕ್ಕೆ ಬರ್ತದೆ ಮಕ್ಕಳ. ಸೊ ಇಲ್ಲಿ ಉಪಮಾನ ಉಪಮಾ ಉಪಮೇಯ ಗೀಜಗನ ಗೂಡು, ಉಪಮಾನ ತೊಟ್ಟಿಲು, ಸಮಾನ ಧರ್ಮ ತೂಗಾಡುತ್ತಿದ್ದವು, ಉಪವಾಚಕ ಅಂತೆ. ಸೊ ಇಲ್ಲಿ ಉಪಮೇಯವಾದಂತಹ ಗೀಜಗನ ಗೂಡನ್ನ ಉಪಮಾನವಾದ ತೊಟ್ಟಿಲಿಗೆ ಹೋಲಿಸಲಾಗಿದೆ ಸಾದೃಶ್ಯವಾಗಿ, ಹಾಗಾಗಿ ಇದೊಂದು ಉಪಮಾಲಂಕಾರ. ಸೊ ಈ ರೀತಿ ನೀವು ಲಕ್ಷಣ ಸಮನ್ವಯ ಎಲ್ಲವನ್ನ ಬರೆದ್ರೆ ನಿಮಗೆ ಮೂರು ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಎಂಟನೇ ಮೇನು, ಕೆಳಗಿನ ಪದಗಳಲ್ಲಿ ಯಾವ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಕುರಿತು ಬರಿಬೇಕಾಗುತ್ತೆ ಮಕ್ಕಳಲ್ಲಿ. ಅತಿಯಾಸೆ ಗತಿ ಕೇಡು ಅಥವಾ ಆರೋಗ್ಯವೇ ಭಾಗ್ಯ. ಸೊ ಫಸ್ಟ್ ನೀವು ಗಾದೆಯ ಮಹತ್ವವನ್ನು ಬರಿಬೇಕು ಮಕ್ಕಳ. ಸೊ ಫಸ್ಟ್ ನೀವು ಬರಿಬೇಕಾದ್ರೆ ಗಾದೆ ಸುಳ್ಳಾದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಹಿರಿಯರ ಅನುಭವದ ಮಾತುಗಳೇ ಗಾದೆಗಳು. ಅಲ್ಲಿ ಸೊ ಈ ರೀತಿ ನೀವು ಗಾದೆಯ ಬಗ್ಗೆ ಫಸ್ಟ್ ಮಹತ್ವವನ್ನಾದ್ರ ಬರೆದು ಆ ನಂತರ ಅಂತಹ ಗಾದೆಗಳಲ್ಲಿ ಈ ಗಾದೆಯೂ ಸಹ ಒಂದು, ಅತಿ ಆಸೆ ಗತಿ ಕೇಡು ಅಥವಾ ಆರೋಗ್ಯವೇ ಭಾಗ್ಯವೂ ಸಹ ಒಂದು ಅಂತ ಹೇಳಿ ಒಂದು ಉದಾಹರಣೆ ಜೊತೆಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಸೊ ನಿಮಗೆ ಮೂರು ಅಂಕಗಳು ಬರ್ತದೆ. ನೆಕ್ಸ್ಟ್ ಒಂಬತ್ತನೇ ಮೇನಿಗೆ ಬಂದರೆ ಮಕ್ಕಳಲ್ಲಿ ಆ ವಾಕ್ಯ ಅಥವಾ ಹೇಳಿಕೆಯ ಸಂದರ್ಭ ಸ್ವಾರಸ್ಯ ಬರಿಬೇಕು. ಸೊ ಫಸ್ಟ್ ಬರೆಯೋದಕ್ಕಿಂತ ಮುಂಚೆ ನೀವು ನೆನ್ಪಿಟ್ಕೊಳ್ಳಿ, ಪ್ರತಿ ವಾಕ್ಯವನ್ನು ನೀವು ಬರಿಬೇಕಾದ್ರೆ ಯಾವ ಪಾಠದಿಂದ ಆಯ್ಕೆಯಾಗಿದೆ ಫಸ್ಟ್ ಆಯ್ಕೆಯನ್ನು ಬರಿಬೇಕು. ಯಾರು ಬರೆದಿರೋದು, ಯಾವ ಪಾಠದಿಂದ, ಯಾವ ಗದ್ಯ ಭಾಗದಿಂದ ಆಯ್ಕೆಕೊಳ್ಳಲಾಗಿದೆ ಅದು ಬರೆದು, ತದನಂತರ ನೀವು ಯಾವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ, ಮೇಲಿನ ವಾಕ್ಯ ಅಂತ ಬರೆದು ಅದರ ಸ್ವಾರಸ್ಯ ಬರೀರಿ. ಮೂವತ್ತ್ಮೂರನೇ ಪ್ರಶ್ನೆ, ಸೆರೆಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ. ಮೂವತ್ತ್ನಾಲ್ಕನೇದು, ನಿನ್ನ ಮಾತು ಯಾರು ತೆಗೆದು ಹಾಕತಾರಪ್ಪ ಬಸಣ್ಣ. ಮೂವತ್ತೈದನೇದು, ನೀ ನೀನತ್ಯಂತ ಕರುಣಿ. ಮೂವತ್ತಾರನೇದು, ಮುದ್ದು ಮರಿಗಳ ಮಧುರ ಸದ್ದು ಕೇಳಿ. ಮೂವತ್ತೇಳನೇದು, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ. ಮೂವತ್ತೆಂಟನೇದು, ಬಲಿಯ ನಿತ್ತೊಡೆ ಮುನಿವೆಂ. ಸೊ ಈ ಪ್ರಶ್ನೆನೂ ಬಹಳ ಬಾರಿ ಕೇಳ್ತಾ ಇದ್ದಾರೆ ಮಕ್ಕಳ. ಸೊ ಹಾಗಾಗಿ ನಾನು ಹಲವಾರು ವೀಡಿಯೋಸ್ಗಳನ್ನ ಮಾಡಿದ್ದೀನಿ ಎಲ್ಲ ಮಕ್ಕಳ. ಆ ವೀಡಿಯೋಸ್ಗಳನ್ನು ನೋಡಿ, ಆಗ ನಿಮಗೆ ಯಾವುದು ಮೋಸ್ಟ್ ರಿಪೀಟೆಡ್ ಆಗಿದೆ, ಸೊ ಆಗ ನಿಮಗೆ ಯೂಸ್ಫುಲ್ ಆಗುತ್ತೆ ಹೆಚ್ಚು ಗಮನ ಕೊಟ್ಟು ಓದ್ಕೊಳ್ಳಿಕ್ಕೆ. ಹತ್ತನೇ ಮೇನಿಗೆ ಬಂದರೆ ಪದ್ಯ ಭಾಗ ಪೂರ್ಣಗೊಳಿಸ್ಲಿಕ್ಕೆ ಇರುತ್ತೆ ನಾಲ್ಕು ಅಂಕಕ್ಕೆ. ಎರಡು ಪದ್ಯ ಕೊಟ್ಟಿರ್ತಾರೆ ಮಕ್ಕಳು, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ನಿಮಗೆ ಯಾವುದು ಚೆನ್ನಾಗಿ ಬರ್ತದೋ ಅದನ್ನು ಆಯ್ಕೆ ಮಾಡಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಹನ್ನೊಂದನೇ ಮೇನ್ ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ, ಹೇಮಂತ ಋತುರಾಜನಿಳಿಗೆ ಬಂದ್ ಬಂದಿಳಿವಂದು ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿಯಿಲ್ಲ, ಹಕ್ಕಿಗಳ ಹಾಡಿಲ್ಲ, ಕುಸುಮ ಗಂಧವ ತರುವ ಮರುತನಿಲ್ಲ.
ಸೊ ಇದಿಷ್ಟನ್ನು ನೀವು ಬರೆದು ಬರೆದು ಫಸ್ಟ್ ನೀವು ಯಾವ ಆಯ್ಕೆ, ಯಾವ ಪಾಠದಿಂದ, ಪದ್ಯದಿಂದ ಆಯ್ಕೆಯಾಗಿದೆ, ಕವಿ ಹೆಸರು ಬರೆದು ಸಾರಾಂಶ ಬರೀರಿ, ನಾಲ್ಕು ಅಂಕ ಸಿಗುತ್ತೆ. ನೆಕ್ಸ್ಟ್ ಹನ್ನೆರಡನೇ ಮೇನಿಗೆ ಬಂದರೆ ನಿಮಗೆ ಎಂಟು ಹತ್ತು ವಾಕ್ಯಕ್ಕೆ ಬರೀಲಿಕ್ಕೆ ಉತ್ತರ ಬರೀಲಿಕ್ಕೆ ಇರುತ್ತೆ. ನಲವತ್ತೊಂದನೇ ಪ್ರಶ್ನೆ, ವೀರಗಾಸೆ ಮತ್ತು ವೀರಭದ್ರನ ಕುಣಿತ ವಿಭಿನ್ನವಾಗಿವೆ ಎಂದು ಸಮರ್ಥಿಸಿ ಎಂಬುದನ್ನು ಸಮರ್ಥಿಸಿ ಅಥವಾ ಡೊಳ್ಳು ಬಾರಿಸುವ ಕಲಾವಿದರ ವೇಷಭೂಷಣಗಳು ಹೇಗಿರುತ್ತವೆ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರಿಬೇಕಾಗುತ್ತೆ ಮಕ್ಕಳ ನೀವು. ನೆಕ್ಸ್ಟ್ ನಲವತ್ತೆರಡನೇ ಪ್ರಶ್ನೆ, ಗುರು ಕರುಣೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಥವಾ ಬಿದಿರಿನ ಮಹತ್ವವನ್ನು ಸಂತ ಶಿಶುನಾಳ ಶರೀಫರು ಹೇಗೆ ಕೊಂಡಾಡಿದ್ದಾರೆ ವಿವರಿಸಿ. ಸೊ ಇವೆರಡರಲ್ಲಿ ಯಾವ್ದಾದ್ರು ಸೆಲೆಕ್ಟ್ ಮಾಡಿ ಬರೀರಿ. ಎಂಟು ಅಂಕಗಳನ್ನು ಈಸಿಯಾಗಿ ನೀವು ಈ ಒಂದು ಮೇನಲ್ಲಿ ಗಳಿಸ್ಬೋದಾಗುತ್ತೆ ಮಕ್ಕಳ. ನೆಕ್ಸ್ಟ್ ಹದಿಮೂರನೇ ಮೇನು ನಿಮ್ಗೆ ಇಲ್ಲಿ ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ಸೊ ಇದ್ರೊಳಗಡೆನೆ ಆನ್ಸರ್ಸ್ ಇರುತ್ತೆ ಮಕ್ಕಳ. ಹಾಗಾಗಿ ಗದ್ಯ ಭಾಗವನ್ನು ಅರ್ಥ ಮಾಡ್ಕೊಂಡು ಓದ್ಕೊಳ್ಳಿ, ನಾಲ್ಕು ಅಂಕ ಸಿಗುತ್ತೆ. ಎರಡು ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡಬೇಕು. ಸೊ ನೋಡಿ, ಅದ್ರ ಮೇಲೇ ಕೇಳಿದರೆ ಮನುಷ್ಯನ ಜೀವನದಲ್ಲಿ ಸಾರ್ಥಕತೆ ಯಾವಾಗ ಸಿಗುತ್ತದೆ, ಈ ಲೇಖನದ ಪ್ರಕಾರ ನಿಜವಾದ ಜೀವನ ಎಂದರೆ ಯಾವುದು? ಸೊ ಹಾಗಾಗಿ ಈಸಿ ಇದೆ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ಟೀನ್ತ್ ಮೇನಿಗೆ ಬಂದರೆ ನಿಮಗೆ ಇಲ್ಲೊಂದು ಪತ್ರಲೇಖನ ಇದೆ ಮಕ್ಕಳು. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೀರಿ. ನಿಮ್ಮನ್ನು ಬಾಗಲಕೋಟೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಸುರಭಿ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆದ ವಿಜ್ಞಾನ ದಿನಾಚರಣೆಯ ಕುರಿತು ಉಡುಪಿ ಶ್ರೀ ರಾಮಕೃಷ್ಣ ಆಶ್ರಮ ಶಾಲೆಯಲ್ಲಿ ಒಂಬತ್ತನೇ ತರಗತಿ ಓದುತ್ತಿರುವ ಸಮಂತ್ ಎನ್ನುವ ನಿಮ್ಮ ಸ್ನೇಹಿತರಿಗೊಂದು ಪತ್ರ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಇದು ನೀವು ಪರ್ಸನಲ್ ಲೆಟರ್ ಆಗುತ್ತೆ. ಸೊ ಹಾಗಾಗಿ ಫಸ್ಟ್ ನೀವು ದಿನಾಂಕ ಸ್ಥಳವನ್ನು ಹಾಕಿ, ಕ್ಷೇಮ ಅಂತ ಹಾಕಿ, ಆತ್ಮೀಯ ಗೆಳೆಯ ಅಂತ ಹಾಕ್ಬಿಟ್ಟು ನೀವು ಬರಿತಾ ಹೋಗಬೇಕು. ಅಥವಾ ನಿಮ್ಮನ್ನು ವಿಜಯನಗರ ಜಿಲ್ಲೆಯ ಅಂಜನಾದ್ರಿ ಬೆಟ್ಟದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ವಿಭುಸುತ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುವ ಶಾಲಾ ವಾರ್ಷಿಕೋತ್ಸವಕ್ಕೆ ಆಗಮಿಸುವಂತೆ ಕೋರಿ ನಿಮ್ಮ ಜಿಲ್ಲಾಧಿಕಾರಿಗಳಿಗೊಂದು ಪತ್ರ ಬರೆಯಿರಿ. ಸೊ ಫಸ್ಟ್ ನೀವು ದಿನಾಂಕ ಸ್ಥಳ ಬರೆದು ಗೆ ಇಂದ ಬರೆದು ಮಾನ್ಯರೇ ವಿಷಯ ಅಂತ ಹಾಕಿ, ಕಂಪ್ಲೀಟ್ ವಿಷಯವನ್ನು ಬರೆದು ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಅಂತ ಹಾಕಿ, ಹೊರ ವಿಳಾಸ ಎಲ್ಲವನ್ನ ಹಾಕಿದರೆ ನಿಮಗೆ ಐದು ಅಂಕಗಳು ಸಿಗ್ತದೆ ಮಕ್ಕಳ. ಹಾಗಾಗಿ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ಒಂದು ವಿಷಯಕ್ಕೆ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದೆ ಪ್ರಬಂಧ ಬರೀಲಿಕ್ಕಿರ್ತದೆ. ಸೊ ಇಲ್ಲಿ ಮೊಬೈಲ್ ಬಳಕೆಯ ಪ್ರಯೋಜನಗಳು ಮತ್ತು ದುಷ್ಪರಿಣಾಮಗಳು ಅಥವಾ ರಾಷ್ಟ್ರೀಯ ಹಬ್ಬಗಳ ಮಹತ್ವ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರಿಬೇಕು. ಫಸ್ಟ್ ಪೀಠಿಕೆ, ತದನಂತರ ವಿಷಯ ಬೆಳವಣಿಗೆ, ಉಪಸಂಹಾರ. ಸೊ ಇದಿಷ್ಟು ಇದೇ ಪ್ಯಾಟ್ರನಲ್ಲಿ ನೀವು ಬರಿಬೇಕಾಗುತ್ತೆ ಮಕ್ಕಳ. ಹಾಗಾಗಿ ಈ ಒಂದು ಪ್ರಶ್ನೆ ಪತ್ರಿಕೆ ನಿಮ್ಮ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಕ್ವಶನ್ಸ್ಗಳನ್ನು ಮಾರ್ಕ್ ಮಾಡ್ಕೊಳ್ಳಿ, ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಮಂಡೆಯಿಂದ ನಡೆಯುವಂತಹ ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡು ಟೆಂತ್ ಸ್ಟ್ಯಾಂಡರ್ಡ್ಗೆ ಪ್ರಮೋಟ್ ಆಗಿ ಅಂತ ಹೇಳ್ತಾ ಆಲ್ the best ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.